ಬಾದಾಮಿ ಚಾಲುಕ್ಯರು. ಬಾದಾಮಿ ಚಾಲುಕ್ಯರ ಕಾಲ ಕ್ರಿಸ್ತಶಕ ಐದುನೂರ ನಲವತ್ತರಿಂದ ಕ್ರಿಸ್ತಶಕ ಏಳ್ನೂರ ಐವತ್ತು ಮೂರರವರೆಗೆ. ಕರ್ನಾಟಕದ ಇತಿಹಾಸದಲ್ಲಿ ಚಾಲುಕ್ಯರ ಆಳ್ವಿಕೆ ಕಾಲವನ್ನು ಹೀಗೆ ಕರೆಯಲಾಗಿದೆ, ಪ್ರತಿಭಾನ್ವಿತ ಯುಗ ಎಂದು ಕರೆಯಲಾಗಿದೆ. ಬಾದಾಮಿ ಚಾಲುಕ್ಯರ ಖ್ಯಾತಿ ಈ ಹೊರದೇಶಗಳಿಗೆ ಹಬ್ಬಿತ್ತು, ಚೀನಾ ಮತ್ತು ಪರ್ಷಿಯಾ. ಚಾಲುಕ್ಯರ ಕಾಲದ ಭಾಷೆಗಳು ಸಂಸ್ಕೃತ ಮತ್ತು ಕನ್ನಡ. ಬಾದಾಮಿ ಚಾಲುಕ್ಯರ ಶಿಲ್ಪರಚನೆಗೆ ಅದ್ಭುತ ಸಾಕ್ಷಿ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು. ಬಾದಾಮಿ ಚಾಲುಕ್ಯ ವಂಶದ ಮೊದಲ ದೊರೆ ಜಯಸಿಂಹ. ಬಾದಾಮಿ ಈಗಿನ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಬಾದಾಮಿಯ ಪ್ರಾಚೀನ ಹೆಸರು ಬಾದಾಮಿ ಚಾಲುಕ್ಯರ ಲಾಂಛನ ವರಹ.
ವಾತಾಪಿ.
ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿ. ಒಂದನೇ ಪುಲಕೇಶಿಯು ಅಶ್ವ ಅಶ್ವಮೇಧ ಯಾಗವನ್ನು ಪ್ರಾರಂಭಿಸಿದನು. ವರ್ಷ ಕ್ರಿಸ್ತಶಕ ಐದುನೂರ ನಲವತ್ತ್ಮೂರು. ಬಾದಾಮಿಯ ಮೂರನೇ ಗುಹಾಲಯವನ್ನು ಕಟ್ಟಿಸಿದವರು ಮಂಗಳೇಶ. ಪುಲಕೇಶಿ ಆಸ್ಥಾನಕ್ಕೆ ಭೇಟಿದ ಭೇಟಿ ನೀಡಿದ ಚೀನಿ ಪ್ರವಾಸಿ ಹುಯೆನ್ಸಾಂಗ್. ಇಮ್ಮಡಿಯ ಪುಲಕೇಶಿ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಕವಿ ರವಿಕೀರ್ತಿ. ರವಿಕೀರ್ತಿ ರಚಿಸಿರುವ ಶಾಸನ ಐಹೊಳೆ ಶಾಸನ ಸಂಸ್ಕೃತ ಭಾಷೆಯಲ್ಲಿದೆ. ವಿಜಯ ಮಹಾದೇವಿ ಅಥವಾ ವಿಜ್ಜಿಕೆ ಬರೆದಿರುವ ನಾಟಕ ಕೌಮುದಿ ಮಹೋತ್ಸವ. ದೇವಾಲಯದ ವಾಸ್ತುಶಿಲ್ಪದ ಪ್ರಯೋಗಶಾಲೆ ಅಥವಾ ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಅಂತೇಳಿ ನಾವು ಐಹೊಳೆಯನ್ನು ಕರೆಯುತ್ತೇವೆ. ನರ್ಮದಾ ನದಿ ದಡದಲ್ಲಿ ಯುದ್ಧವು ಯುದ್ಧವು ಹರ್ಷವರ್ಧನ ಮತ್ತು ಪುಲಕೇಶಿ ನಡುವೆ ನಡೆಯಿತು. ಪುಲಕೇಶಿಯ ಬಿರುದುಗಳು: ದಕ್ಷಿಣಾಪಥೇಶ್ವರ, ತ್ರಿಸಾಗರಗಳಿಂದ ಆವೃತವಾದ ಪ್ರದೇಶದ ಅಧಿಪತಿ. ಐಹೊಳೆಯನ್ನು ಭಾರತೀಯ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆದವರು ಪರ್ಸಿ ಬ್ರೌನ್. ಕನ್ನಡದ ಪ್ರಥಮ ತ್ರಿಪದಿ ಶಾಸನ ಕಪ್ಪೆ ಅರಭಟ್ಟಿ ಕಪ್ಪೆ ಅರಭಟ್ಟನ ಶಾಸನ, ಬಾದಾಮಿ ಶಾಸನ, ಕ್ರಿಸ್ತಶಕ ಏಳ್ನೂರು. ಚಾಲುಕ್ಯ ಶೈಲಿಯ ಪಿತಾಮಹ ಮಂಗಳೇಶ. ಬಾದಾಮಿ ಚಾಲುಕ್ಯರ ಕಾಲದ ಪ್ರಮುಖ ವಾಸ್ತುಶಿಲ್ಪ ಶೈಲಿ ವೇಸರ ಅಥವಾ ಚಾಲುಕ್ಯ ಶೈಲಿ. ರವಿಕೀರ್ತಿ ದಂಡನಾಯಕನು ಬರೆದ ಶ್ರೇಷ್ಠ ಸಂಸ್ಕೃತ ಖಂಡ ಕಾವ್ಯ ಐಹೊಳೆ ಶಾಸನ. ಯುನೆಸ್ಕೋದ ವಿಶ್ವ ಪರಂಪರೆಯ ಸ್ಮಾರಕ ಪಟ್ಟದಕಲ್ಲು. ಇದು ಬಾದಾಮಿ ಚಾಲುಕ್ಯರ ಮಾಹಿತಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you all.